ಈ ದಿನ ರಾಮನಗರ ಜಿಲ್ಲೆ ಬದ್ರಾಪುರ ಗ್ರಾಮ ಶಾಖೆ ಸೇರಿದಂತೆ ಎಂಟು ಗ್ರಾಮ ಶಾಖೆಗಳು ಆರ್ ಪಿ ಐ ಬಿ ಮತ್ತು ದಾಸಂಸ ಗ್ರಾಮ ಶಾಖೆಗಳನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಸಂವಿಧಾನ ಮತ್ತು ಜಾಗೃತಿ ಆಂದೋಲನ ಕಾರ್ಯಕ್ರಮವನ್ನು ಹಳ್ಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಆರಂಭ ಮಾಡಿದ್ದೇವೆ. ಎರಡು ಮೂರು ದಿನಗಳ ಹಿಂದೆ ಹತ್ತು ಕಡೆ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿದ್ವಿ.
ತನಿಖೆ ನಡೆಸದೆ ಅಮಾನತುಗೊಳಿಸಿರುವ ಕ್ರಮ ಸರಿಯಿಲ್ಲ.
ಎರಡು ಸಾವಿರದ ಇಪ್ಪತ್ತಾರು ಎಪ್ಪತ್ತೇಳನೇ ಸಂವಿಧಾನ ದಿನಾಚರಣೆಯಿಂದ ಮುಂದಿನ ವರ್ಷದ ಎರಡು ಸಾವಿರದ ಇಪ್ಪತ್ತೇಳು ಸಂವಿಧಾನ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ದಿನಾಚರಣೆಯವರೆಗೆ ಒಂದು ವರ್ಷಗಳ ಕಾಲ ರಾಜ್ಯದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಸಂವಿಧಾನ ಜಾಗೃತಿ ಆಂದೋಲನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗೃತಿ ಆಂದೋಲನ ಮತ್ತು ಅಂಬೇಡ್ಕರ್ ಜಯಂತಿ, ಜಗಜೀವನ್ ಜಯಂತಿಯನ್ನು ಇಡೀ ರಾಜ್ಯಾದ್ಯಂತ ಆಚರಿಸಬೇಕು ಅಂತ ತೀರ್ಮಾನ ಮಾಡಿರೋದ್ರಿಂದ ಹಳ್ಳಿಗಳಿಗೆ ಇವಾಗ ಪಾದಾರ್ಪಣೆಯನ್ನು ಮಾಡಿದ್ದೀವಿ.
ಇದು ಒಂದು ಷಡ್ಯಂತ್ರ. ಸೂಕ್ತ ತನಿಖೆಗೆ ಒಳಪಡಿಸಿ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು.
ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಆರ್ ಪಿ ಐ ಬಿಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡೋದ್ರ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಖಚಿತವಾಗಿ ವಿಧಾನಸೌಧದಲ್ಲಿ ಸರ್ಕಾರವನ್ನು ರಚನೆ ಮಾಡುವಂತಹ ನಿಶ್ಚಿತ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ ಪಿ ಐ ಬಿ ಮತ್ತು ಬೆಂಬಲಿತ ಅನೇಕ ಸಂಘಟನೆಗಳು ನಾವು ಶಪಥವನ್ನು ಮಾಡಿ ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಸರ್ಕಾರವನ್ನು ರಚನೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ ನಂತರ, ಜಗಜೀವನ್ ರಾಮ್ರವರ ನಂತರ, ಕಾಂಚಿರಾಮ್ರವರ ನಂತರ ನಂಜುಂಡಸ್ವಾಮಿಯವರು ಮತ್ತು ಬಿ ಕೃಷ್ಣಪ್ಪನವರ ಹೋರಾಟಗಳನ್ನು ಮುಂದುವರಿಸ್ತಾ ಇದ್ದೇವೆ. ಈ ರಾಜಕೀಯ ಹೋರಾಟಕ್ಕೆ ಮತ್ತು ಶೋಷಿತರು, ಬಡವರು, S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟು ಶೇಕಡ ಎಂಬತ್ತೈದರಷ್ಟು ಇಡೀ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಅಧಿಕಾರವನ್ನು ಹಿಡಿಬೇಕು ಅಂತ ಹೇಳಿ ಇವತ್ತು ಮತಜಾಗೃತಿ ಮತ್ತು ಸಂವಿಧಾನ ಜಾಗೃತಿಯನ್ನು ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಸಂವಿಧಾನ ಜಾಗೃತಿ ಆಂದೋಲನ ಅಂದರೆ ಇಡೀ ದೇಶವನ್ನು ಆಳುವಂಥವ್ರಿಗೆ ಸಂವಿಧಾನದ ಪರಿಕಲ್ಪನೆಗಳು, ಆಶಯಗಳು ಗೊತ್ತಿಲ್ಲ. ಈ ದೇಶದಲ್ಲಿ ಅನೇಕ ವಕೀಲರುಗಳಿದ್ದಾರೆ, ನುರಿತ ವಕೀಲರುಗಳಿದ್ದಾರೆ, ಜಡ್ಜ್ಗಳಿದ್ದಾರೆ, ನ್ಯಾಯಾಧೀಶರು. ಆದರೆ ಅವರಿಗೆ ಸಂವಿಧಾನವನ್ನು ಓದ್ಕೊಂಡಿದ್ದಾರೆ ವಿನಃ ಆದರೆ ಈ ದೇಶವನ್ನು ಅರ್ಥ ಮಾಡ್ಕೊಂತ ಹೋದರೆ, ಈ ದೇಶ ಅರ್ಥ ಆಗದೇ ಇದ್ದರೆ ಸಂವಿಧಾನ ಅವ್ರಿಗೆ ಅರ್ಥ ಆಗಲ್ಲ. ಸಂವಿಧಾನ ಒಂದು ಮಹಾನ್ ಗ್ರಂಥ. ಆದರೆ ಈ ದೇಶದಲ್ಲಿ ಇರ್ತಕ್ಕಂಥ ಬಡತನ, ಅಸ್ಪೃಶ್ಯತೆ, ಹಸಿವು, ಅನಕ್ಷರತೆ, ಲಿಂಗಭೇದ, ಜಾತಿಭೇದ ಎಲ್ಲನೂ ಕೂಡ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಈ ದೇಶಕ್ಕೆ ಎಂಥ ಆಡಳಿತವನ್ನು ಕೊಡಬೇಕು, ಈ ದೇಶವನ್ನು ಮೇಲ್ಕೆತ್ತಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಡವರು, ಪರಿಶಿಷ್ಟ S C S T O B C ಧಾರ್ಮಿಕ ಅಲ್ಪಸಂಖ್ಯಾತರು ಕ್ಷುಲ್ಲಕ ಕಾರಣಕ್ಕೋಸ್ಕರ ಜಗಳಗಳು ಮಾಡ್ಕೊಂತ ಇದ್ದೀರಿ. ಈ ಜಗಳಗಳನ್ನು ಬಿಡೋದ್ರ ಮೂಲಕ ದೇಶದ ಕಡೆ ನೋಡಿ ಎಲ್ಲರೂ ಒಗ್ಗಟ್ಟಾದರೆ ನಿಮ್ಮ ಒಗ್ಗಟ್ಟಿದೆ, ಎಲ್ಲರ ಒಗ್ಗಟ್ಟಿದೆ. ಬಡವರು, ಹಿಂದುಳಿದವರು, ಧಾರ್ಮಿಕ ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿಗಳು ಒಟ್ಟಾದರೆ ಇಡೀ ದೇಶವನ್ನು ಕಟ್ಟುವಂತಹ ಇವರ ವಿಮೋ ದೇಶ ವಿಮೋಚನೆ, ಬಡವರ ವಿಮೋಚನೆ ಬಡವರ ಒಗ್ಗಟ್ಟಿನಲ್ಲಿದೆ. ಆ ಕಾರಣದಿಂದ ನೀವು ಒಗ್ಗಟ್ಟಿನ ಮೂಲಕ ಈ ದೇಶವನ್ನು ಕಟ್ಟಬೇಕು ಮತ್ತು ಸಂವಿಧಾನದ ಪರಿಕಲ್ಪನೆಗಳನ್ನು ಅರ್ಥ ಮಾಡ್ಕೋಬೇಕು, ಆಳುವ ವರ್ಗಗಳಿಗೆ ಅರ್ಥ ಮಾಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಸಂವಿಧಾನದ ಏನು ಪರಿಕಲ್ಪನೆ ಆಶಯಗಳು ಜಾರಿಯೇ ಆಗಿಲ್ಲ, ಶೇಕಡ ಎರಡರಷ್ಟು ಜಾರಿಯಾಗಿಲ್ಲ. ಯಾಕೆಂದರೆ ಸಂವಿಧಾನವನ್ನು ಹಿಡಿದಿರುವಂಥವರು, ಸಂವಿಧಾನ ಯಾರ ಕೈಲಿದೆ ಅಂದರೆ ಪಟ್ಟಭದ್ರ ಅಧಿಕ ಹಿತಾಸಕ್ತಿಗಳು, ಮೇಲ್ಜಾತಿಗಳು ಈ ದೇಶದ ಸಂಪತ್ತನ್ನು, ಈ ದೇಶದ ಕೃಷಿ ಭೂಮಿಯನ್ನು, ಈ ದೇಶ ಕೈಗಾರಿಕೋದ್ಯಮಿಗಳನ್ನು ಯಾರು ಗ್ರಹಣ ಮಾಡಿದ್ದಾರೆ, ಯಾರು ಕಪಿಮುಷ್ಟಿಲಿ ಇಟ್ಕೊಂಡಿದೆ ಇಟ್ಕೊಂಡಿದ್ದಾರೆ ಅವರೇ ದೇಶವನ್ನು ಆಳ್ತಾ ಇದ್ದಾರೆ. ಅವ್ರ ಕೈಲಿ ಸಂವಿಧಾನ ಜಾರಿ, ಅವ್ರ ಕೈಲಿ ಸಂವಿಧಾನ ಇದೆ, ಅವರು ಜಾರಿ ಮಾಡ್ತಾ ಇಲ್ಲ. ಅವ್ರು ಬಡತನ ನಿರ್ಮೂಲನೆ ಮಾಡ್ತೀನಿ ಅಂತ ಓದ್ತಾ ಇದ್ದಾರೆ. ಅವರು ಅಕ್ಷರವನ್ನು ಮತ್ತು ನಿರುದ್ಯೋಗ ನಿರ್ಮೂಲನೆ ಮಾಡ್ತಿದ್ದೀನಿ ಅಂತ ಓದ್ತಾ ಇದ್ದಾರೆ. ಇದು ಹಾಸ್ಯಾಸ್ಪದ. ಮಹಿಳೆಯರು ಅಧಿಕಾರಕ್ಕೆ ಬರಬೇಕು, ಯುವಕರು ಅಧಿಕಾರಕ್ಕೆ ಬರಬೇಕು, ಮತ್ತು ಪ್ರಜ್ಞಾವಂತರು ಜೊತೆಗೆ ಪ್ರಾಮಾಣಿಕರು ಅಧಿಕಾರಕ್ಕೆ ಬರೋದ್ರ ಮೂಲಕ ಈ ದೇಶವನ್ನು ಮುನ್ನಡೆಸಬೇಕಾಗಿದೆ. ಸಂವಿಧಾನ ಜಾರಿಯಾಗಿ ಎಪ್ಪತ್ತಾರು ವರ್ಷ ಆದರೂ ಕೂಡ ಬಡತನ, ಅನಕ್ಷರತೆ, ಅಸ್ಪೃಶ್ಯತೆ, ಹಾಹಾಕಾರ, ನಿರುದ್ಯೋಗ ಮುಡುಕಟ್ಟಿದೆ, ದೇಶ ತಲ್ಲಣಿಸಿದೆ. ಅದಕ್ಕೋಸ್ಕರ ಎಚ್ಚೆತ್ಕೋಬೇಕು. ಅದಕ್ಕೋಸ್ಕರ ಮತ ಜಾಗೃತಿ, ಸಂವಿಧಾನ ಜಾಗೃತಿ ಆಂದೋಲನವನ್ನು ಹಳ್ಳಿ ಹಳ್ಳಿಗೆ ಕೊಂಡೊಯ್ತಾ ಇದ್ದೇವೆ. ಈ ಒಂದು ಜಾಗೃತಿಗೆ ಇವತ್ತು ಭದ್ರಾಪುರದಲ್ಲಿ ಮತ್ತು ಅನೇಕ ಹಳ್ಳಿಗಳಲ್ಲಿ ಬೆಂಬಲ ಕೊಟ್ಟಿರುವಂಥದ್ದು ನಿಮಗೆ ಅತ್ಯಂತ ಕೃತಜ್ಞರಾಗಿರುತ್ತೇವೆ. ಜೈವಾಗಲಿ, ಜೈ ಭೀಮ್, ಜೈ ಭಾರತ್.
ಹೋರಾಟ ಮಹಾಪುರುಷ ಡಾಕ್ಟರ್ ಜಿ ಎನ್ ಮೂರ್ತಿಜಿ ಅವರಿಗೆ.